ಭವ್ಯ ಅವರು ಬಿಗ್ ಬಾಸ್ಗೆ ಮೋಸ ಮಾಡಿದಾರಲ್ಲ, ಮೋಸ ಮಾಡ್ತಾರೋ ಹೆಂಗೆ ಜನಕ್ಕೆ ಮೋದಿ ಹಚ್ಚಿ ಗೆಲ್ತಾರೋ ಅದು ಗೊತ್ತಿಲ್ಲ. ಬಿಗ್ ಬಾಸ್ ಅವ್ರು ನೋಡ್ತಾ ಇರೋ ತಾನೆ, ಅವ್ರು ಅವಾಗ ಹೇಳ್ಬೋದಾಯ್ತಲ್ಲ ಇದು ಫೇಕ್ ಅಂದ್ಬಿಟ್ಟು. ಅವರು ಹೇಳಿಲ್ಲ, ಅವರು ಕಾಂಟ್ರವರ್ಸಿ ಆಗಕ್ಕೆ ಬಿಟ್ಟವ್ರು ಅವರು. ಅದೇ ಒಳ್ಳೊಳಗೆ ಲಿಟಿಗೇಷನ್ ಆದೇನೆ ಸರ್ ಕಾರ್ಯಕ್ರಮ ಚೆನ್ನಾಗಿ ಬರೋದು. ಬಿಗ್ ಬಾಸ್ ಅಂದ್ಮೇಲೆ ಇದೆ, ಇವೆಲ್ಲ ಇದನ್ನೇ ತಾನೇ ಮನೋರಂಜನೆ. ಏನದು CM post ಅದ, ಒಂದ್ ವಾರ ರೂಮಾಗಿ ಇರ್ತದೆ ಅಷ್ಟೇ ತಾನೆ ಬಿಡಿ.
ಕಿಚ್ಚ ಸುದೀಪ್ ಅವರು ಅದ್ರ ಬಗ್ಗೆ ಒಳ್ಳೆ ಕ್ಲಾಸನ್ನು ತಗೊಂಡಿದ್ದಾರೆ. ಈ ರೀತಿ ಮೋಸ ಮಾಡಿ ಕ್ಯಾಪ್ಟನ್ಸಿ ಆಗಿ ಈ ರೀತಿ ಅಂದ್ರೆ ಕೋಟ್ಯಾಂತರ ಜನ ನೋಡ್ತಾ ಇದಾರೆ ಅನ್ನೋ ಒಂದು ಕಾಮನ್ ಸೆನ್ಸ್ ಬೇಡವಾ ಅಂತ ನಾವು ಜನಗಳು ಕೇಳ್ತಕ್ಕಂಥದ್ದು.
ಸರ್ ಇವಾಗ ಆಟ ಮೋಸ ಮಾಡ್ತಾರೋ ಹೆಂಗ್ ಹೇಳ್ತಾರೆ ಜನಕ್ಕೆ ಮಂಕುಬೂತಿ ಹಚ್ಚಿ ಗೆಲ್ತಾರೋ ಅದು ಗೊತ್ತಿಲ್ಲ. ಉಸ್ತುವಾರಿ ಕೊಟ್ಟವ್ರು ಏನ್ ಮಾಡ್ತಾವ್ರೆ, ಮಣ್ಣು ತಿಂತಾರ? ಇವರು ಚೈತ್ರ ಅವರು ಮುಂಜಾವರೆಲ್ಲ ಏನ್ ಮಾಡ್ತಾಯಿದ್ರು? ರಜತ್ ಗೊತ್ತಾಯ್ತು ಅಂತ ಹೇಳ್ತಾರೆ. ರಜತ್ ಏನ್ ಮಾಡ್ತಾ ಇದ್ದ? ಸುಮ್ನೆ ಸುಮ್ನೆ ಅಂತ ಏನೋ ಗುಸ್ಗುಸ್ ಅಂತ ಮಾತಾಡ್ತಾ ಇದ್ರು. ಏನ್ ಮಾಡ್ತಾರೆ ರಜತ್? ಸರ್ ಇವಾಗ ನಾನೊಂದು ಆಟದಲ್ಲಿ ಬಂದಾಗ ನನಗೆ ಎಲ್ಲದ್ ಬರುತ್ತೆ, ನಾನು ಇಚ್ಛೆ ಪಡ್ತೀನಿ ಅನ್ನೋದು ಪಕ್ಕದಲ್ಲಿರೋರ್ದು ನಾವು ನೋಡಲ್ಲ ಆಯ್ತಾ? ಜನಕ್ಕೆ ಕಣ್ಣಿಗೆ ಮೋಸ ಮಾಡಿ ಬರ್ತೀನಿ, ಅದನ್ನ ತಡಿಬೇಕಾದ್ರೆ ಅದು ಉಸ್ತುವಾರಿ ಇಲ್ಲ, ಅವ್ರದ್ದು ತಪ್ಪಿದೆ. ಭವ್ಯ ಅವರು ಬಿಗ್ ಬಾಸ್ಗೆ ಮೋಸ ಮಾಡಿದಾರಲ್ಲ, ಇವ್ರಿಗೆ ಉಸ್ತುವಾರಿ ಬಿಟ್ಟು ಇವ್ರು ನೋಡ್ಕೊಬೇಕು ತಾನೆ. ಬಿಗ್ ಬಾಸ್ ಅವ್ರು ನೋಡ್ತಾ ಇರೋ ತಾನೆ, ಅವ್ರು ಅವಾಗ ಹೇಳ್ಬೋದಾಯ್ತಲ್ಲ ಇದು ಫೇಕ್ ಅಂದ್ಬಿಟ್ಟು. ಅವರು ಹೇಳಿಲ್ಲ, ಅವರು ಕಾಂಟ್ರವರ್ಸಿ ಆಗಕ್ಕೆ ಬಿಟ್ಟವ್ರು ಅವರು. ಅದನ್ನ ಸುದೀಪ್ ಅಣ್ಣ ಅವ್ರಿಗೆ ಎತ್ಕೊಂಡ್ಬಿಡ್ಬೇಕಾಯ್ತಾ? ಅದು ಕೊಡ್ಬೋದಾಯ್ತಲ್ಲ ಸಿಗ್ನಲ್, ಏ ಇದು ಭವ್ಯ ಅವರು ಮೋಸ ಮಾಡಿದ್ದಾರೆ, ಕ್ಯಾಪ್ಟನ್ಗೆ ಅರ್ಹತೆ ಇಲ್ಲ ಅಂತ ಹೇಳ್ಬೋದಾಯ್ತಲ್ಲ. ಅವ್ರಿಗೆ ಕೊಟ್ಬಿಟ್ಟು ಇವ್ರು ಅದೇ ಒಳ್ಳೊಳಗೆ ಲಿಟಿಗೇಷನ್ ಆದೇನೆ ಸರ್ ಕಾರ್ಯಕ್ರಮ ಚೆನ್ನಾಗಿ ಬರೋದು. ಇವಾಗ ಅವ್ರು ಭವ್ಯ ಆಗಿದ್ಕೆ ಎಷ್ಟು ಜನಕ್ಕೆ ಇದೆಲ್ಲ ಸಂಘರ್ಷಗಳಾಗಿ ಮಾತಿಗೆ ಮಾತು ಬೆಳ್ಕೊಂಡು ಕಣ್ಣ, ಇವಾಗ ಸುದೀಪ್ ಅಣ್ಣವ್ರು ಬಂದ ಮೇಲೆ ಅವ್ರ ಕಣ್ಣಲ್ಲಿ ನೀರು ಬಂದ್ಕೊಂಡು ಇವೆಲ್ಲ ಬೇಕು. ಬಿಗ್ ಬಾಸ್ ಅಂದ್ಮೇಲೆ ಇದೆ, ಇವೆಲ್ಲ ಇದನ್ನೇ ತಾನೇ ಮನೋರಂಜನೆ. ಏನದು CM post ಅದ, ಒಂದ್ ವಾರ ರೂಮಾಗಿ ಇರ್ತಾರೆ ಅಷ್ಟೇ ತಾನೇ ಬಿಡಿ. ಹೆಣ್ಮಗು ತಾನೇ, ಎಂಜಾಯ್ ಮಾಡ್ಲಿ ಬಿಡ್ರಿ ಒಂದ್ ವಾರ.
ಇನ್ನು ಚೈತ್ರ ಕುಂದಾಪುರ ಅವರು ಇವತ್ತು ಹೊರಗಡೆ ಭಾನುವಾರ ಹೊರಗಡೆ ಕಳಿಸ್ತಾರೆ ಕಿಚ್ಚ ಸುದೀಪ್ ಅವರು ಅನ್ನೋ ಮಾತಿದೆ. ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಈ ಲಾಸ್ಟ್ ಎಂಡಲ್ಲಿ ಅವ್ರು ಆಟ ಆಡಿರೋದನ್ನೆಲ್ಲ ನೋಡಿದ್ರೆ?
ಸರ್ ಅವರು ಆಟಕ್ಕಿಂತ ಮಾತು ಜಾಸ್ತಿ, ಅದು ಆಚೆ ಕೂಡ ಅವರು ಮಾತಿಂದನೇ ಫೇಮಸ್ ಆಗಿರೋದ್ರಿಂದ ಮಾತು ಜಾಸ್ತಿ. ಆರು ಅವ್ರು ಆಡ್ತಾರೋ ಬಿಡ್ತಾರೋ ಗೆಲ್ತಾರೋ ಬಿಡ್ತಾರೋ ಸೆಕೆಂಡ್ ಇರ್ಬೋದು. ಒಂದು ಹೆಣ್ಣಾಗಿ ಅಷ್ಟು ಚೆನ್ನಾಗಿ ಗಂಡು ಮಕ್ಳಿಗೂ ಟಕಾಪಟ್ ಕೊಡ್ತಾರೆ ಅಂದ್ರೆ ಅದೇನೇನು ಮೆಚ್ಕೊಬೇಕು ನಾವು ಯಾರೇ ಆಗಲಿ. ನೋಡಿ ಸರ್, 50 ಲಕ್ಷ ಯಾರು ಹೊಡೆದ್ರು ನಮ್ಮವರೇನೆ, ನಮ್ಗೆ ಅದು ಬೇಡ. ಆದ್ರೆ ಚೈತ್ರ ಅವರು ತಾಕತ್ತಿದೆಯಲ್ಲ, ಆ ಸೈಜ್ ಇಕ್ಕೊಂಡು ರಜತ್ ಬಿಡಲ್ಲ, ತ್ರಿವಿಕ್ರಮ್ ಬಿಡಲ್ಲ, ಎಲ್ಲಾರ್ಗು ಅಲ್ಲಾಡ್ಸ್ತಲ್ಲ ಅಮ್ಮ ಅಂದ್ರೆ ಆ ಗತ್ತು ಒಪ್ಕೊಬೇಕು. ಕರ್ನಾಟಕದಲ್ಲಿ ಒಂದು ಹೆಣ್ಣು ಮಗು ಈ ಕದರ್ ಐತೆ ಅಂದ್ರೆ ಬರ್ಬೇಕು, ಐತೆ ತಾಕತ್ತು. ಮಾತಿದೆಯಲ್ಲ ಮನುಷ್ಯನ್ಗೆ ಬರೀ ದೈಹಿಕವಾಗಿರೋದಲ್ಲ, ಮಾತಲ್ಲೇ ಇದು ಮಾಡ್ತಾರೆ. ಮಾಡ್ಲಿ, ಖುಷಿ ಆಯ್ತು. ಅವ್ರು ನಾಳೆ ಬಂದನು ಅವ್ರಿಗೇನು ಗೌರವ ಧಕ್ಕೆ ಆಗಲ್ಲ. ಆ ಫೈಟ್ ಮಾಡ್ಕೊಂಡ್ ಬಂದವ್ರೆ, ಇಷ್ಟು ದಿನ ಇದ್ರಲ್ಲ, ಅದಕ್ಕೆ ನಾವು ಖುಷಿ ಬೀಳ್ಬೇಕು. ಹೆಣ್ಮಕ್ಳು ಯಾರೇ ಆಗಲಿ ಖಡಕ್ಕಾಗ ಅಮ್ಮ ಟಕಾಫರ್ ಕೊಟ್ಕೊಂಡ್ ಬಂದಾರೆ, ಇರ್ಲಿ ಬಿಡಿ. ಬಂದ್ಮೇಲೆ ಅವ್ರದ್ದೇ ಮಾಮೂಲಿ ಇದ್ದೇ ಇರ್ತೈತೆ. ಒಳಗಡೆ ಹೆಂಗೆ ಭಾಷಣ ಮಾಡಿಲ್ಲ ಅಷ್ಟೇ, ಆಚೆ ಬಂದ್ಮೇಲೆ ತಿರ್ಗಿ ಅವ್ರು ಮುಗಿಸ್ಕೊಂತಾರೆ, ಅದೇ ಕೆಲಸ.
ಓಕೆ, ಇನ್ನು ಮಂಜಣ್ಣ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದ, ಎಲ್ಲೋ ಗೌತಮಿ ಹಿಂದೆ ಸೇರ್ಕೊಂಡು ಈಗ ಫುಲ್ ಎಲ್ಲ ಮಂಕಾಗ್ಬಿಟ್ಟಿದ್ದಾನೆ ಅಂತ ಅನಿಸ್ತಾ ಇದೆಯಾ?
ಇಲ್ಲ, ನೀವು ಅನ್ಕೊಂಡಿದೀವಿ ಅಷ್ಟೇ. ಮಂಜಿಂದ ಏನಂದ್ರೆ ಒಂದು ಗ್ರಿಪ್ ಹಿಡ್ಕೊಂತಾನೆ. ಯಾವ ನಿಂಗೆ ಅಂದ್ರೆ ಸ್ಟ್ರಾಟಜಿಕ್ ಚೆನ್ನಾಗಿ ಗೊತ್ತು ಮಂಜನ್ಗೆ. ಅದಕ್ಕೆ ಮಂಜಣ್ಣ ನೀವು ಅನ್ಕೊಂಡಿದೀವ ತುಂಬಾ ಕ್ಲೆವರ್, ತುಂಬಾ ಅವ್ರವ್ರಿಗೆ ಅವ್ರವ್ರಿಗೆ ಈ ಕ್ಲಾಕ್ ಇದು ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಟಾಪಿಗೆ ಬರ್ಬೇಕು ಅನ್ನೋದು ಇದಿದೆ. ನನ್ನ ಪ್ರಕಾರದಲ್ಲಿ ಬಿಗ್ ಬಾಸ್ ಅಲ್ಲಿ ಟಾಪು ಒಂದು 3 ಜನ 4 ಜನದಲ್ಲಿ ಮಂಜಣ್ಣನೇ ಇರ್ತಾನೆ. ಯಾಕಂದ್ರೆ ನೀವು ಅನ್ಕೊಂಬೋದು ಗೌತಮಿ ಜೊತೆ ಅಂದ್ರೆ ಯಾರ ಜೊತೆಗಿದ್ರೇನೋ ತಾನು ಸೇಫಾಗಿ ಯಾವ ರೀತಿ ಮುಂದಕ್ಕೆ ಹೋಗ್ಬೇಕು, ನಾಲ್ಕನೇದ್ರಲ್ಲಿ ಟಾಪಲ್ಲಿ ಏನಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಅದಕ್ಕೆ ಕಷ್ಟ ಬೀಳ್ತಾನೆ ಹೊರ್ತು ನೀವು ಅನ್ಕೊಂಡಂಗೆ ಗೌತಮಿ ಹಿಂದೆನೋ ಇವ್ರಿಂದನೇ ಇಲ್ಲ. ಎಲ್ಲಾರ್ಗೂ ರೆಡಿ ಮಾಡಿ ಆಟ ಆಟ ಥರ ಆಡ್ತಾನೆ ಅಯ್ಯ, ನಾವು ನೋಡಿದೀವಲ್ಲ, ಆಟ ಆಟ ಥರನೇ ಆಡ್ತಾನೆ, ಮುನ್ನೋಗ್ತಾನೆ. ಯಾವಾಗ ಏನು ಕೆಲಸ ಬೇಕು ಸ್ಟ್ರಾಟಜಿಕ್ ಅದು ಉಪಯೋಗಿಸ್ತಾನೆ. ಯಾರು ನಿಕ್ಕೊಂಡು ಹೆಂಗೆ ಪಟ್ಟ ಅಂತ ಹೆಂಗೆ ಬಂದು ಆ ಟಾಪ್ಗೆ ಹೋಗಕ್ಕೆ ಏನು ಅರ್ಹತೆ ಬೇಕೋ ಅದಕ್ಕೆ ಪ್ರಯತ್ನ ಪಡ್ತಾನೆ. ಅದು ಏನು ಮಂಕಿಲ್ಲ, ನೀವು ಅನ್ಕೊಂಡಿದೀವ, ಮಂಕಾಗಿ ಇಕ್ಬಿಟ್ಟು ಪಂಕಾಗಿ ಮೇಲಕ್ಕೆ ಬರ್ತಾನೆ ನೋಡ್ರಿ.
ಇನ್ನು ಮೋಕ್ಷಿತ ಇತ್ತೀಚಿನ ಅವಳೇನ್ ಆಟ ಆಡ್ತಾ ಇದ್ದಾಳೆ ಅದನ್ನೆಲ್ಲ ನೋಡಿದ್ರೆ ಎಲ್ಲೋ ದ್ವೇಷವನ್ನ ಸಾಧಿಸ್ತಾ ಇದ್ದಾಳೆ ಒಳಗಡೆ ಅಂತ ಅನಿಸ್ತಾ ಇದೆಯಾ ನಿಮ್ಗೆ?
ಹಾ, ಮೋಕ್ಷಿತ ಏನು ನೀವು ಅನ್ಕೊಂಡಂಗೆ ಏನು ದ್ವೇಷ ಏನಿಲ್ಲ ಅಲ್ಲಿ. ಮೋಕ್ಷಿತ ಏನು ಫೈಟಲ್ಲಿ ಏನು ಟಾಪ್ ಇರಲ್ಲಿ ನನಗೆ ಯಾಕೆ ಡೌಟ್ ಆ ಹೆಣ್ಮಗು ಬರೋದು. ಸುಮ್ಮನೆ ಅವರು ಇಲ್ಲ, ಆಮೇಲೆ ಇನ್ನೊಬ್ರು ಯಾರು ಆಯುಷ್ ಅವರು ಅಷ್ಟೇ ಇವಾಗ ಇದು ತಗೊಂಬಿಟ್ರು, ಪರ್ಸ್ನಲ್ ತೊಗೊಂಬಿಟ್ಟವ್ರು ಕೆಲವರೆಲ್ಲ ಅಲ್ಲಿ. ಅವ್ರು ಹೆಂಗಾಗಿದ್ದಾರೆ ಗೊತ್ತಾ, ನಾನು ಹೋಗ್ತೀನ ಇಲ್ಲ ಪರವಾಗಿಲ್ಲ ಆಚೆ ಕಡೆ ಚೆನ್ನಾಗಿ ಇವ್ರಿಗೆ ಏನೋ ಮಾಡ್ಬಿಟ್ಟು ಹೋಗ್ಬೇಕು ಅನ್ನೋ ಮಟ್ಟದಲ್ಲಿ ಬಂದ್ಬಿಟ್ಟವ್ರು ಕೆಲವ್ರು ಹೆಣ್ಮಕ್ಳು. ನಾನು ನೋಡಿದೆ ಅಲ್ಲಿ, ನಾನು ಹೋಗ್ತೀನಿ ಈ ವಾರ ಇಲ್ಲ ಬರೋ ವಾರ ಹೋಗ್ತೀನಿ, ಅಷ್ಟರಲ್ಲಿ ಇವ್ರಿಗೇನೋ ಡ್ಯಾಮೇಜ್ ಮಾಡಬೇಕು, ಇವ್ರಿಗೇನೋ ಕಳಪೆ ಮಾಡ್ಬೇಕು ಅನ್ನೋದು ಸ್ವಲ್ಪ ವೈಯಕ್ತಿಕ ತೊಗೊಂಬಿಟ್ಟವ್ರೆ. ಅದು ಸುದೀಪ್ ಅವನ ಉಗಿದ ಮೇಲೆ ಇನ್ನೂ ಅವ್ರು ಬುದ್ಧಿ ಕೇಳ್ತಿಲ್ಲ ಅಂದ್ರೆ ಏನು ಮಾಡೋಕ್ಕಲ್ಲ. ಏನು ಯಾರು ಅಲ್ಲೇನು ಗೂಟ ಹೊಡ್ಕೊಂಡು ಇರೋಕ್ಕಾಗಲ್ಲ, ಅಲ್ಲಿ ಯಾರಿಗೂ ಅಲ್ಲಿ ಕ್ಯಾಪ್ಟನ್ ಇರೋಕ್ಕಾಗಲ್ಲ. ಎಲ್ಲ ಒಬ್ರು ಆಚೆಗೆ ಒಬ್ರು ಆಚೆಗೆ ಬರಬೇಕು, ಒಬ್ನ ಆಚೆ ಒಬ್ನು ತಳ್ಳೇ ತಳ್ಳಬೇಕು ಆಚೆಗೆ, ಮನೆಯಿಂದ ಆಚೆಗೆ ಎಲ್ರೂ ಸೇರೆ ತಳ್ಳೋದು, ಅದ್ರಲ್ಲಿ ಸೆಂಟಿಮೆಂಟ್ ಬೇರೆ ಅಳೋದು, ಇವೆಲ್ಲ ಬೇಡ ಬಿಲ್ಡಪ್ಗಳು. ಎಲ್ಲಾರು ಓಕೆ ನಾನು ಗೆಲ್ಬೇಕಂತ ಹೋಗಿರೋದು ನಿಮ್ಗಳೆಲ್ಲ ಅಲ್ಲಿ. ನಿಮ್ಮ ಗ್ರೂಪಿಸಮು, ಆಮೇಲೆ ಇಲ್ಲಿ ಏನೋ ನಾವೆಲ್ಲ ಒಂದು ಅನ್ನೋದು, ಗೆಳತಿ ಅನ್ನೋದು, ಕುಚ್ಕು ಅನ್ನೋದು, ಇವೆಲ್ಲ ಏನಿಲ್ಲ. ಒಬ್ನ ಉಳ್ಕೊಳಕ್ಕೆ ಅದು ಆಡ್ತಾ ಇದೀವಿ. ನಿಮ್ಮ ನಾಟಕಗಳು ಡ್ರಾಮಾಗಳು ಕರ್ನಾಟಕ ಜನ ನೋಡ್ತಾವ್ರೆ. ಎಲ್ಲರಿಗೂ ವಾರ ವಾರ ಗೇಟ್ ಪಾಸ್ ಕೊಟ್ಟು ಸುದೀಪಣ್ಣ ಕಳಿಸ್ತಾ ಇರ್ತಾರೆ. ನಾವು ಎಲ್ಲರೂ ನೋಡ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಕೊನೆಗೆ ಯಾರೋ ಒಂದು ಇಬ್ಬರು ಮೂರು ಜನದಲ್ಲಿ ಮಂಜಣ್ಣನ ಕೂಡ ಇರ್ತಾನೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಎಸ್, ಈಗ ಈ ಬಿಗ್ ಬಾಸ್ ಎಲ್ಲವನ್ನೂ ಕೂಡ ನೋಡ್ತಾ ಇದ್ದೀರಾ, ಈ ಕೊನೆ ಫೈನಲ್ ಬಂದಿದೆ. ನಿಮ್ಮ ಪ್ರಕಾರ ಗುರು ಅವರೇ, ಯಾರು ವಿನ್ನರ್ ಆಗ್ಬೋದು ಅಂತ ಅನಿಸ್ತಾ ಇದೆ?
ನನ್ನ ಪ್ರಕಾರ ಅಲ್ಲಿ ಯಾರು ಬರೋದು, ಭವ್ಯನೂ ಬರ್ಬೋದು, ಮಂಜಣ್ಣ ಬರ್ಬೋದು, ತ್ರಿವಿಕ್ರಮ್ ಬರ್ಬೋದು, ಆಮೇಲೆ ಗೌತಮಿ, ಇವರು 4 ಜನ ಬರ್ಬೋದು ಆ ಜಾಗಕ್ಕೆ ಅನ್ನೋದು ನನ್ ಕನ್ಫರ್ಮ್ ಇದರಲ್ಲಿ.
ರಜತ್ ಬರಲ್ಲ ಅಂತೀರಾ?
ರಜತ್ ಇಲ್ಲ ಸರ್, ರಜತ್ ಇಲ್ಲ. ರಜತ್ ಡೇರ್ ಡೆವಿಲ್ ಹೆಂಗ ಹಂಗೆ ಇಲ್ಲಿ ಬರ್ತಾನೆ. ವಿಶ್ವಾಸ ಬೇಕಲ್ಲ.
ರಜತ್ ಬಕೆಟ್ ಹಿಡಿತಲ್ಲ ಪ್ರಕಾಶ್, ಇದು ರಜತ್ ಬಕೆಟ್ ಹಿಡಿತಲ್ಲ, ಇವಾಗ ಆಚೆ ಕಳ್ಸನ ಬಂದ್ಬಿಡ್ತಾನೆ. ಅವ್ನು 50 ಲಕ್ಷ ರೂಪಾಯಿ ಗೆಲ್ಲಕ್ ಹೋಗಿಲ್ಲ. ಏನಾಯ್ತು, ಬಿಗ್ ಬಾಸ್ ಅಲ್ಲಿ ಆಡಂಗೆ ಹಂಗೆ ಹೋಗ್ತಾನೆ. ಸ್ವಲ್ಪ ಹೆಣ್ಮಕ್ಳಿಗೆ ಹಂಗೆ ಹಂಗೆ ಮಾತಾಡಿರ್ಬೋದು, ಡೇ ಡೆವಿಲ್ ಆಗಿ ನುಗ್ತಾನೆ ಆಚೆ. ಇವಾಗ ಕಳ್ಸೋಣ ಸುದೀಪಣ್ಣ ಬಾಚಿಕಣ ಬಂದ್ಬಿಡ್ತಾನೆ. ಅವ್ನಿಗೆ 50 ಲಕ್ಷ ರೂಪಾಯಿ ಮೇಲೆ ಏನು ಒಲವಿಲ್ಲ ರಜತ್ಗೆ. ಇವ್ರೇನಂದ್ರೆ ಇವರು ಅವನಿಗಿಂತ ಜಾಸ್ತಿ ಅವ್ರೆ, ಸೈಲೆಂಟ್ ಗುಮ್ ಅಂತ ತಿನ್ಕೊಂಡು ಪಟ್ಟಕ್ಕೆ ಎಕ್ಕಕ್ಕೆ ರೆಡಿ ಆಗವ್ರೆ. ಪಟ್ಟಕ್ಕೆ ಆಸೆ ಬೀಳ್ತಲ್ಲ ರಜತ್. ಇವ್ರು ಪಟ್ಟಕ್ಕೆ ಆಸೆ ಹಾಕಕ್ಕೆ ಹಳ್ಳಕ್ಕೆ ತಳ್ಳಕ್ಕೆ ಯಾರನ್ನ ವಾರಕ್ಕೆ ಬೇಗ ಸ್ಕೆಚ್ ಆಗ್ತಾರೆ. ಅವ್ನ ಹಳ್ಳಕ್ಕೆ ಈ ವಾರ ತಳ್ಬಿಡೋಣ, ಅವನನ್ನು ತಳ್ಕೊಂಡು ಲಾಸ್ಟ್ ನಾವು ಬರೋಣ, ನೀನ ನಾನು ಅನ್ಕೊಂಡು ಇವ್ರದೇ ನಾವು ಮೂರ್ನಾಲ್ಕು ಜನ ಇರೋಣ, ಇವನ್ನೆಲ್ಲ ಆಚೆ ಕಳ್ಸೋಣ, ಆಮೇಲೆ ನಾವು ಫೈಟ್ ಮಾಡೋಣ, ಇಲ್ಲ ನೀನು ನೋಡ್ಕೊ ನಾನು ನೋಡ್ಕೊ ಅಂದಂಗೆ ಗೇಮು. ಈ ಮಂಜುನವರೆಲ್ಲ ಈ ಥರ ಗೇಮ್ ಮಾಡ್ಕೊಂಡು ಮಾಡ್ತಾರೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಓಕೆ.